Hello friends, welcome to Genius Books. I am Vinod Kadkol, I S Monk. ಸ್ನೇಹಿತರೆ, ನಾನೀಗ ಪಿ ಎಸ್ ಐ ಪರೀಕ್ಷೆಯ ಭಾಷಾಂತರ ವಿಭಾಗದ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳ ಕೇಳಲಾದಂಥ ಪ್ರಶ್ನೆಗಳಿಗೆ ವಿವರಣಾತ್ಮಕವಾಗಿ ಉತ್ತರಗಳನ್ನು ಕೊಡ್ತಾ ಇದ್ದೀನಿ. ಇದು ಈಗ ಐದನೇ ಕ್ಲಾಸ್. ಓಕೆ, ಹಿಂದಿನ ನಾಲ್ಕು ಪಾಠಗಳಲ್ಲಿ, ತರಗತಿಗಳಲ್ಲಿ ಅಥವಾ ಕ್ಲಾಸ್ಗಳಲ್ಲಿ ನಾವು ಕನ್ನಡದಿಂದ ಇಂಗ್ಲೀಷ್ಗೆ ಭಾಷಾಂತರ ಮಾಡೋದು ಹೇಗೆ ಅಂತ ತಿಳ್ಕೊಂಡ್ವಿ. ಹಿಂದಿನ ಕ್ಲಾಸ್ನಲ್ಲಿ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರ ಮಾಡೋದು ಹೇಗೆ ಅನ್ನೋದನ್ನು ನೋಡಿದ್ದೀವಿ. ಅದರ ಮುಂದುವರೆದ ಭಾಗವಾಗಿ ನಾನೀಗ ಈ ತರಗತಿಯನ್ನು, ಕ್ಲಾಸನ್ನು ಆರಂಭಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಇನ್ನೂ ಆಗಿಲ್ಲ ಅಂದರೆ ನಿಮ್ಮ ಸ್ನೇಹಿತರನ್ನು ಮಾಡಿಸಿ. ನನ್ನ ವಿಡಿಯೋಗಳನ್ನು ನೀವು ಪದೇ ಪದೇ ನೋಡ್ತಾ ಇರಿ. ಆ ಮುಖಾಂತರ ನಿಮ್ಮ ಪರೀಕ್ಷಾ ಸಿದ್ಧತೆಗೆ ನೀವು ಉತ್ತಮವಾದ ತಳಪಾಯವನ್ನು ಹಾಕ್ಕೊಳ್ಬೋದು, ನಿಶ್ಚಿತ ಯಶಸ್ಸಿನತ್ತ ಮುನ್ನುಗ್ಗಬಹುದು. ಓಕೆ, ನಾವು ಇತ್ತೀಚೆಗೆ ಬೆಂಗಳೂರಿನ ವಿಜಯನಗರದ ಚಂದ್ರ ಲೇಔಟ್ನಲ್ಲಿ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಕೂಡ ಆರಂಭಿಸಿದ್ವಿ, Genius Classes ಅಂತ. ಅಲ್ಲಿಗೆ ಯಾರ್ಯಾರಿಗೆ ಬರಲಿಕ್ಕೆ ಸಾಧ್ಯವೋ ಅವರು ಬರ್ಬೋದು. ಈ ಒಂದು ದೂರವಾಣಿಗೆ ಕರೆ ಮಾಡಿ ನೀವು ಅಲ್ಲಿ ಬರ್ಬೋದು. ಈಗ ಮುಂದಿನ ಭಾಗವನ್ನು ನೋಡ್ತಾ ಹೋಗೋಣ. ನಾವು ಈಗ ಬಿಡಿಸ್ತಾ ಇರುವಂಥದ್ದು ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಹದಿನೆಂಟರಂದು ನಡೆದಂಥ ಪಿ ಎಸ್ ಐ ಪರೀಕ್ಷೆಯ ಪತ್ರಿಕೆ ಒಂದರ ಪತ್ರಿಕೆ ಒಂದರಲ್ಲಿ ಏನಿರುತ್ತೆ ಅಂತ ಗೊತ್ತು ನಿಮಗೆ. ಪ್ರಬಂಧ ಇರುತ್ತೆ, ಭಾಷಾಂತರ ಕನ್ನಡದಿಂದ ಇಂಗ್ಲೀಷ್ಗೆ, ಇಂಗ್ಲೀಷ್ನಿಂದ ಕನ್ನಡಕ್ಕೆ, ಹಾಗೂ ಪ್ರೆಸ್ಸಿ ಸಾರಾಂಶ ಅದು ಒಂದಿರುತ್ತೆ. ಸೊ ನಾವೀಗ ಆ ಪ್ರಶ್ನೆಯ ಇಂಗ್ಲೀಷ್ ಪಠ್ಯವನ್ನು ಕನ್ನಡಕ್ಕೆ ಭಾಷಾಂತರಿಸ್ತಾ ಇದ್ದೇವೆ. ಹಿಂದಿನ ಕ್ಲಾಸ್ನಲ್ಲಿ ಎರಡು ವಾಕ್ಯಗಳನ್ನು ನಾವು ಭಾಷಾಂತರ ಮಾಡಿದ್ದೀವಿ. ಇವಾಗ ಮೂರನೇ ವಾಕ್ಯವನ್ನು ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿರುವಂಥ ಪ್ಯಾರಾಗ್ರಾಫ್ ಇದು. ಓಕೆ, ಇದರಲ್ಲಿನ ಎರಡು ವಾಕ್ಯಗಳನ್ನು ನಾವು ಈಗಾಗಲೇ ಭಾಷಾಂತರ ಮಾಡಿದ್ದೀವಿ. ಮೂರನೇ ವಾಕ್ಯ ಏನಿದೆ ಇದರಲ್ಲಿ ನೋಡೋಣ.
All technology that provide such benefits come with a set of drawbacks. Okay, ಇಲ್ಲಿದೆ ಮೂರನೇ ವಾಕ್ಯವನ್ನು ಇಲ್ಲಿ ನಾನು ಪ್ರತ್ಯೇಕವಾಗಿ ಬರೆದಿದ್ದೀನಿ. ಸೊ ನಾನು ಹಿಂದಿನ ಒಂದು ತರಗತಿಯಲ್ಲಿ ಹೇಳಿದ ಹಾಗೆ ನೀವು ಮಾಡಬೇಕಾದಂಥ ಮೊಟ್ಟ ಮೊದಲ ಕೆಲಸ ಇದು ಯಾವ ರೀತಿಯ ವಾಕ್ಯ ಅನ್ನೋದನ್ನು ಕಂಡುಹಿಡ್ಕೊಳ್ಬೇಕು. ಆನಂತರ ಅಲ್ಲಿ ಅದು ಸರಳ ವಾಕ್ಯ ಆಗಿದ್ದರೆ, ಸಿಂಪಲ್ ಸೆಂಟೆನ್ಸ್ ಆಗಿದ್ದರೆ ಸಬ್ಜೆಕ್ಟ್, ವರ್ಬ್, ಆನಂತರ ಆಬ್ಜೆಕ್ಟ್ ಯಾವುದಂತ ನೋಡಿಬಿಟ್ಟು ಅದನ್ನು ಕನ್ನಡಕ್ಕೆ ನೀವು ಭಾಷಾಂತರ ಮಾಡಿದಾಗ ಕರ್ತೃ, ಕರ್ಮ, ಕ್ರಿಯಾಪದ ಈ ಒಂದು ಕ್ರಮದಲ್ಲಿ ಆ ಪದಗಳು ಬರುತ್ತೆ. ಇಂಗ್ಲೀಷಲ್ಲಿ ಅದು ಕರ್ತೃ, ಕ್ರಿಯಾಪದ, ಕರ್ಮ ಈ ರೀತಿ ಇರುತ್ತೆ. ಕೆಲವೊಂದು ಸಾರಿ ಕರ್ಮ ಅಂದರೆ ಆಬ್ಜೆಕ್ಟ್ ಇರಲ್ಲ. ಅಂಥ ಸಂದರ್ಭಗಳಲ್ಲಿ ನಾವು ಅಕರ್ಮಕ ಕ್ರಿಯಾಪದಗಳನ್ನು ಬಳಸ್ತಾ ಬಳಸಬೇಕು. ನಿನ್ನೆ ಹೇಳಿದೆ ನಾನು, ನಿನ್ನೆ ಅಂದರೆ ಹಿಂದಿನ ತರಗತಿಯಲ್ಲಿ ಗ್ರೋ ಅನ್ನೋದು ಒಂದು ಉದಾಹರಣೆ, ಒಂದು ಇಂಟ್ರಾನ್ಸಿಟಿವ್ ವರ್ಬ್, ಅಕರ್ಮಕ ಕ್ರಿಯಾಪದ. ಹನುಮಂತನ ಬಾಲ ಬೆಳೆಯುತ್ತಲೇ ಇದೆ, ಬೆಳೆಯುತ್ತಲೇ ಹೋಗುತ್ತದೆ. ಸೊ ಇಲ್ಲಿ ಬೆಳೆಯೋದೇನಿದೆಯಲ್ಲ ಅದು ಅಕರ್ಮಕ ಕ್ರಿಯಾಪದ. ಅದಕ್ಕೆ ಒಂದು ಪರ್ಟಿಕ್ಯುಲರ್ ಆಬ್ಜೆಕ್ಟ್ ಅಂತ ಯಾವುದಿಲ್ಲ, ಡೈರೆಕ್ಟ್ ಆಬ್ಜೆಕ್ಟ್ ಯಾವುದಿಲ್ಲ ಅಲ್ಲಿ. ಓಕೆ, ನಾವು ಈ ಮೂರನೇ ವಾಕ್ಯ ನಾನು ಹೇಳಿದ ಹಾಗೆ ಮೊಟ್ಟ ಮೊದಲ ಕೆಲಸ ಯಾವ ರೀತಿಯ ವಾಕ್ಯ ಅನ್ನೋದನ್ನು ನೀವು ಕಂಡುಕೊಳ್ಬೇಕಾಗುತ್ತೆ. ನಾನು ಈಗಾಗಲೇ ಹೇಳಿದ ಹಾಗೆ ಸಿಂಪಲ್ ಸೆಂಟೆನ್ಸ್, ಕಾಂಪೌಂಡ್ ಸೆಂಟೆನ್ಸ್ ಮತ್ತು ಕಾಂಪ್ಲೆಕ್ಸ್ ಸೆಂಟೆನ್ಸ್ ಈ ಮೂರು ರೀತಿಯ ವಾಕ್ಯಗಳು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಇವೆ. ಆ ವಾಕ್ಯಗಳ ಕಾರ್ಯಗಳನ್ನು ಆಧರಿಸಿ ಬೇರೆ ವಿಭಾಗಗಳನ್ನು ಮಾಡ್ತೀವಿ. ಅದು ಅದು ಸಂದರ್ಭ ಬಂದಾಗ ಹೇಳ್ತೀನಿ ನಾನು. ಇದು ವಾಕ್ಯದ ಸ್ವರೂಪವನ್ನು, ವಾಕ್ಯದ ವಾಕ್ಯದಲ್ಲಿರುವಂತಹ ಪದಗಳ ಕ್ರಮವನ್ನು ಅನುಸರಿಸಿ ವಿಭಾಗ ಮಾಡಿದಂಥ ವಾಕ್ಯಗಳು ಮೂರು: ಸಿಂಪಲ್, ಕಾಂಪೌಂಡ್ ಆ್ಯಂಡ್ ಕಾಂಪ್ಲೆಕ್ಸ್. ಈಗಾಗಲೇ ನಾನು ಹೇಳಿದೆ ನಿಮಗೆ, ಸಿಂಪಲ್ ಸೆಂಟೆನ್ಸಲ್ಲಿ ಏನಿರುತ್ತೆ, ಮೇನ್ ಕ್ಲಾಸ್ ಮತ್ತು subordinate clause. Main clause itself ಅದು ಸ್ವತಂತ್ರವಾಗಿ ನಿಲ್ಲಬಲ್ಲಂಥ ಒಂದು ವಾಕ್ಯಾಂಶ, ಪ್ರಧಾನ ವಾಕ್ಯಾಂಶ main clause. Main clause itself is a simple sentence. Subordinate clause ಅಂದರೆ ಡಿಪೆಂಡೆಂಟ್ ಕ್ಲಾಸ್ ಏನಿದೆಯಲ್ಲ ಅವಕ್ಕೆ ಸ್ವತಂತ್ರವಾದ ಅರ್ಥ ಇರಲ್ಲ. ಅಂದರೆ ಆ ವಾಕ್ಯ subordinate clause or dependent clause ಏನಿರುತ್ತಲ್ಲ ಅದಕ್ಕೆ ಅದರದೇ ಅದು ಸಂಪೂರ್ಣವಾದ ಅರ್ಥವನ್ನು ಕೊಡೋದಿಲ್ಲ. ಸೊ ಈ ಒಂದು ವಾಕ್ಯ ಯಾವ ರೀತಿಯ ವಾಕ್ಯ? All technology that provide such benefits come with a set of drawbacks. Very simple. ಇದು ಯಾವ ರೀತಿಯ ವಾಕ್ಯ? ಇದು ಕಾಂಪ್ಲೆಕ್ಸ್.
ಕಾಂಪ್ಲೆಕ್ಸ್ ಅಂದರೆ ಕನ್ನಡದಲ್ಲಿ ಮಿಶ್ರ ವಾಕ್ಯ ಅಂತ ಈಗಾಗಲೇ ಹೇಳಿದೆ ನಿಮಗೆ. ಸೊ ಮಿಶ್ರವಾಕ್ಯ ಅಂದರೆ ಅದರ ಒಂದು ಕ್ಯಾರೆಕ್ಟರ್ಸ್ ಏನು ಮಿಶ್ರವಾಕ್ಯದ್ದು, ಅದರಲ್ಲಿ ಪ್ರಧಾನ ವಾಕ್ಯಾಂಶ ಇರುತ್ತೆ, ಮೇನ್ ಕ್ಲಾಸ್ ಅಥವಾ ಡಿಪ್ ಇಂಡಿಪೆಂಡೆಂಟ್ ಕ್ಲಾಸ್. ಅಂದರೆ ಅದಕ್ಕೆ ಆ ಒಂದು ವಾಕ್ಯಾಂಶ, ಪ್ರಧಾನ ವಾಕ್ಯಾಂಶ ಸಂಪೂರ್ಣ ಅರ್ಥವನ್ನು ಕೊಡುತ್ತದೆ. ಓಕೆ, ಸೊ ಇಲ್ಲಿ ಪ್ರಧಾನ ವಾಕ್ಯಾಂಶ ಮೇನ್ ಕ್ಲಾಸ್ ಅಥವಾ ಇಂಡಿಪೆಂಡೆಂಟ್ ಕ್ಲಾಸ್ ಯಾವುದು? ಓಕೆ, ಇಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ. ಓಕೆ, ಇಲ್ಲಿರುವಂಥ ಇಂಡಿಪೆಂಡೆಂಟ್ ಕ್ಲಾಸ್ ಯಾವುದಂತ ನಾನು ಇಲ್ಲಿ ಬರಿತೀನಿ ನೋಡಿ. Okay, all technology that provide such benefits ಅನ್ನು ಅದನ್ನು ಬಿಟ್ಬಿಡಿ. All technology come with a set of drawbacks. ಇದು ಇಲ್ಲಿರುವಂಥ independent clause, main clause. Okay, ಇದು ನೋಡಿ, ಮಧ್ಯ ಇದರ ಮಧ್ಯ ನಮಗೆ ಡಿಪೆಂಡೆಂಟ್ ಕ್ಲಾಸ್ ಬಂದಿದೆ ಇಲ್ಲಿ. ಓಕೆ, ಇಲ್ಲಿರುವಂಥ ಡಿಪೆಂಡೆಂಟ್ ಕ್ಲಾಸ್ ಯಾವುದು? That provide such benefits ಇಲ್ಲಿದೆ ಅದು. Okay, that provide such benefits ಅನ್ನೋದು ಇದು ಡಿಪೆಂಡೆಂಟ್ ಕ್ಲಾಸ್. ಮಿಕ್ಕಿರೋ ಪಾರ್ಟ್ ಏನಿದೆಯಲ್ಲ ಅದು ಇಂಡಿಪೆಂಡೆಂಟ್ ಕ್ಲಾಸ್. ಸೊ ಇದು ಮಧ್ಯ ಸಿಕ್ಕಾಕೊಂಡಿದೆ, ಡಿಪೆಂಡೆಂಟ್ ಕ್ಲಾಸ್ ಮಧ್ಯ ಸಿಕ್ಕಾಕೊಂಡಿದೆ. ಈ ರೀತಿಯ ವಾಕ್ಯಗಳು ಇರುತ್ತೆ, ಇದನ್ನು ಗಮನಿಸಿ. ಅದಕ್ಕೋಸ್ಕರ ನಾನು ಇಲ್ಲಿ ಇದನ್ನು ಹೆಚ್ಚು ವಿವರಣೆಯೊಂದಿಗೆ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಡಿಪೆಂಡೆಂಟ್ ಕ್ಲಾಸ್ ವಾಕ್ಯದ ನಂತರದ ಭಾಗದಲ್ಲಿ ಬರ್ಬೋದು ಅಥವಾ ಆರಂಭದ ಭಾಗದಲ್ಲಿ ಬರ್ಬೋದು. ಸಾಮಾನ್ಯವಾಗಿ ಇಂಡಿಪೆಂಡೆಂಟ್ ಕ್ಲಾಸ್ ವಾಕ್ಯದ ಆರಂಭದಲ್ಲಿನೇ ಬರುತ್ತೆ ಸಾಮಾನ್ಯವಾಗಿ. ಕೆಲವೊಂದು ಅಪವಾದಗಳಲ್ಲಿ ಅದು ನಂತರನೂ ಬರ್ಬೋದು. ಇನ್ನೊಂದು ರೀತಿಯಲ್ಲಿ ಡಿಪೆಂಡೆಂಟ್ ಕ್ಲಾಸ್ ಮಧ್ಯನೂ ಬರ್ಬೋದು. ಓಕೆ, ಇಂಡಿಪೆಂಡೆಂಟ್ ಕ್ಲಾಸ್ಗಳ ಕ್ಲಾಸ್ನ ಪದಗಳ ಮಧ್ಯೆ ಡಿಪೆಂಡೆಂಟ್ ಕ್ಲಾಸ್ ಕೂಡ ಬರ್ಬೋದು. ಇಲ್ಲಿರೋ ಉದಾಹರಣೆಯನ್ನು ನೋಡಿ. ಸೊ That's all. The first job is done now. ಅಂದರೆ ಯಾವ ರೀತಿಯ ವಾಕ್ಯ, ಇಲ್ಲಿರುವಂಥ ಇಂಡಿಪೆಂಡೆಂಟ್ ಕ್ಲಾಸ್ ಯಾವುದು ಮತ್ತು ಡಿಪೆಂಡೆಂಟ್ ಕ್ಲಾಸ್ ಯಾವುದು ಅನ್ನೋದನ್ನು ನಾವು ಕಂಡುಹಿಡಿದಿದ್ದೀವಿ. Okay, so almost ninety percent of our work is done. Next ಇರೋದೇನು, ನೀವು S V O S O V ಆ ಒಂದು ಆಧಾರದ ಮೇಲೆ ಪದಗಳನ್ನು ಕ್ರಮವಾಗಿ ಜೋಡಿಸಿದ್ರೆ ಆಯಿತು. ಇದನ್ನು ಕನ್ನಡಕ್ಕೆ ಭಾಷಾಂತರ ಮಾಡುವಾಗ S V O or S O V ಯಾವ್ದು ಬರುತ್ತೆ ಜ್ಞಾಪಕ ಇದೆ ಅಂದ್ಕೊಂಡಿದ್ದೀನಿ. ಓಕೆ, ಕನ್ನಡದಲ್ಲಿ ಕರ್ತೃ ಕರ್ಮ, ಕೊನೆಯಲ್ಲಿ ಕ್ರಿಯಾಪದ ಬರುತ್ತೆ. ಇಂಗ್ಲೀಷಲ್ಲಿ ಕರ್ತೃ ಕ್ರಿಯಾಪದ, ಆನಂತರ ಕರ್ಮ. ಓಕೆ, ಸೊ ಈಗ ಇರೋ ಪದಗಳನ್ನು ಕನ್ನಡಕ್ಕೆ ನೀವು ಅನುವಾದಿಸಿ ಕನ್ನಡದಲ್ಲಿ ಕರ್ತೃ ಕರ್ಮ ಕ್ರಿಯಾಪದ ಆ ಕ್ರಮ ಬರೋದ್ರಿಂದ ಆ ರೀತಿ ಜೋಡಿಸಿದ್ರೆ ಆಯಿತು. ಓಕೆ, ಈಗ ಏನು ಮಾಡ್ತೀರಾ ನೀವು? ಡ್ರಾಬ್ಯಾಕ್ಸ್ ಅಂದರೆ ಏನು? ಹಿನ್ನಡೆಗಳು, ಟೆಕ್ನಾಲಜಿ ತಂತ್ರಜ್ಞಾನ. Okay, just just write off, that's all. So ಇದನ್ನು ಬರೆದ ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ್ದು ಎಲ್ಲಿ ಬಂತು ಅಂತ. ಎಲ್ಲ ತಂತ್ರಜ್ಞ ತಂತ್ರಜ್ಞಾನ ತಂತ್ರಜ್ಞಾನಗಳು ಓಕೆ ಎಲ್ಲ ತಂತ್ರಜ್ಞಾನಗಳು ಏನಿದೆ ನೋಡಿ ಇಲ್ಲಿ. I am stuck. ಯಾಕೆ? ಎಲ್ಲ ತಂತ್ರಜ್ಞಾನಗಳನ್ನು ಏನು ಹೇಳಬೇಕಾಗಿದೆ? ಇಂತಹ ಓಕೆ ಇಂತಹ ಈ ಸಚ್ಚಿದೆ ಅಲ್ಲ, ಹೌದು, ಇಂತಹ ಸೌಲಭ್ಯ ಬೆನಿಫಿಟ್ಸ್ಗಳನ್ನು ಪ್ರೊವೈಡ್ ಅಂದ್ರೇನು? ಒದಗಿಸುವುದು. ಕಲ್ಪಿಸುವುದು ಫೆಸಿಲಿಟೇಟಿಂಗ್. ಫೆಸಿಲಿಟೇಟ್ಸ್ ಅಂದಾಗ ಕಲ್ಪಿಸು, ಪ್ರೊವೈಡ್ ಅಂದಾಗ ಒದಗಿಸು. ಇಂತಹ ಸೌಲಭ್ಯಗಳನ್ನು ಒದಗಿಸುವ ಎಲ್ಲ ತಂತ್ರಜ್ಞಾನಗಳು ಏನಾಗುತ್ತೆ? Come with a set of drawbacks. Set ಅಂದರೆ ಏನು? ಗುಂಪು, ಸಮೂಹ, ಗಣ. ಓಕೆ, ಒಂದಿಷ್ಟು ಡ್ರಾಬ್ಯಾಕ್ಸ್ಗಳ ಗುಂಪಿನೊಂದಿಗೆ ಬರುತ್ತವೆ. Okay, so come with a set of drawbacks. ತಂತ್ರಜ್ಞಾನಗಳು ಅಲ್ಲಿ ಏನು ಹೇಳ್ತಾ ಇದ್ದಾರೆ? ಸಮ್ ಅಂತ ಹೇಳ್ತಾ ಇಲ್ಲ. ಓಕೆ, ಸೊ ನೀವೇನು ಮಾಡ್ಬೇಕಂದ್ರೆ ಒಂದಿಷ್ಟು ಅಂತ ಸೇರಿಸ್ಕೋಬೋದು. ಕಮ್ ವಿತ್ ಎ ಇದೆಲ್ಲ ಒಂದು, ಒಂದಿಷ್ಟು, ಒಂದಿಷ್ಟು ಹಿನ್ನಡೆಗಳ ಹಿನ್ನಡೆಗಳ ಎಲ್ಲ ತಂತ್ರಜ್ಞಾನಗಳು ಒಂದಿಷ್ಟು. ಈ ಒಂದಿಷ್ಟು ಏನಿದೆಲ್ಲ ಇದು ಈ ಎ ಅನ್ನ ಓಕೆ ಒಂದಿಷ್ಟು ಡ್ರಾಬ್ಯಾಕ್ಸ್ಗೆ ಅಂತಾರೆ ಹಿನ್ನಡೆಗಳು. ಓಕೆ, ಒಂದಿಷ್ಟು ಹಿನ್ನಡೆಗಳ ಕಟ್ಟು ಅಥವಾ ಗುಂಪು, ಸೆಟ್ಗೆ ಹಿನ್ನಡೆಗಳ ಗುಂಪಿನೊಂದಿಗೆ ಅಥವಾ ಗಣದೊಂದಿಗೆ ಅಥವಾ ಕಟ್ಟಿನೊಂದಿಗೆ ಬರುತ್ತವೆ. ಓಕೆ, ತಂತ್ರಜ್ಞಾನಗಳು ಬಹುವಚನ ಇರೋದ್ರಿಂದ ನೀವು ಬರುತ್ತವೆ ಅಂತ ಮಾಡಬೇಕು, ಬರುತ್ತದೆ ಅಲ್ಲ. ಓಕೆ, ಸೊ ಇದು ನೀವು ಅನುವಾದ ಮಾಡಬೇಕಾದಂಥ ಒಂದು ರೂಪ. ಓಕೆ, ಇಲ್ಲಿ ನೋಡಿ, ನಾನು ಸ್ಟಾರ್ಟಿಂಗಲ್ಲಿ ಎಲ್ಲ ತಂತ್ರಜ್ಞಾನಗಳು ಅಂತ ಶುರು ಮಾಡಿದೆ, ವಾಕ್ಯ ಸರಿ ಹೋಗಲ್ಲ ಇಲ್ಲಿಂದ ಶುರು ಮಾಡಿದ್ರೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ, ಸಾಮಾನ್ಯವಾಗಿ ಇಂಗ್ಲೀಷ್ನಲ್ಲಿ ಪ್ರಧಾನ ವಾಕ್ಯಾಂಶ ಅಂದರೆ ಮೇನ್ ಕ್ಲಾಸ್ ಅಥವಾ ಇಂಡಿಪೆಂಡೆಂಟ್ ಕ್ಲಾಸು ಆರಂಭದಲ್ಲಿ ಬರುತ್ತೆ. ಕನ್ನಡದಲ್ಲಿ ನೀವು ಏನು ಮಾಡಬೇಕಂದ್ರೆ ಅದನ್ನು ಸ ವಾಕ್ಯದಲ್ಲಿ ನಂತರದ ಭಾಗದಲ್ಲಿ ಅದನ್ನು ತರ್ಬೋದು. ಸೊ ಇಂತಹ ಸೌಲಭ್ಯಗಳನ್ನು ಒದಗಿಸುವ ಅನ್ನೋದು ಇಲ್ಲಿ ಡಿಪೆಂಡೆಂಟ್ ಕ್ಲಾಸ್, ಸಬಾರ್ಡಿನೇಟ್ ಕ್ಲಾಸ್, ಇದನ್ನು ಆರಂಭಕ್ಕೆ ತಗೊಂಡು ಬನ್ನಿ. ಆ ನಂತರ ಈ ಮೇನ್ ಕ್ಲಾಸು ಆ ವಾಕ್ಯದ ನಂತರದ ಭಾಗದಲ್ಲಿ ಬರುತ್ತೆ. ಸೊ ಎಲ್ಲ ಸಮ್ ಸಿಂಪಲ್ ಟೆಕ್ನಿಕ್ಸ್. ಓಕೆ, ಈ ಒಂದು ವಾಕ್ಯದಲ್ಲಿ ನೀವೀಗ ಇಂಗ್ಲೀಷ್ನಲ್ಲಿ ಸಬ್ಜೆಕ್ಟ್, ವರ್ಬ್ ಮತ್ತು ಆಬ್ಜೆಕ್ಟ್ ಎಲ್ಲಿವೆ ಗಮನಿಸಿ, ಕನ್ನಡದಲ್ಲಿ ಅವು ಎಲ್ಲಿ ಬಂದಿವೆ ಅದನ್ನು ಗಮನಿಸಿ. ಆ ಮುಖಾಂತರ ನೀವು ಹೆಚ್ಚಿನ ಒಂದು ಹಿಡಿತವನ್ನು ಸಾಧಿಸ್ಬೋದು. ಓಕೆ, ನೇರವಾಗಿ ಒಂದು ಒಂದು ಕರ್ತೃ, ಒಂದು ಕರ್ಮ, ಒಂದು ಕ್ರಿಯಾಪದ ಇದ್ದರೆ ಅದನ್ನು ಯಾರಾದರೂ ಸುಲಭವಾಗಿ ಭಾಷಾಂತರ ಮಾಡ್ಬೋದು. ಆದರೆ ಈ ರೀತಿಯ ಮಿಶ್ರ ವಾಕ್ಯಗಳು ಬಂದಾಗ ನಿಮ್ಮ ಒಂದು ಕೆಲಸ ಸ್ವಲ್ಪ ಕಠಿಣವಾಗುತ್ತೆ. ಆದರೆ ಅದನ್ನು ನೀವು ಅಭ್ಯಾಸದ ಮುಖಾಂತರ, ಈ ರೀತಿ ವಾಕ್ಯಗಳನ್ನು, ವಿವಿಧ ವಾಕ್ಯಗಳನ್ನು ಗಮನಿಸುವುದರ ಮುಖಾಂತರ, ಅಭ್ಯಾಸ ಮಾಡುವುದರ ಮುಖಾಂತರ ಆ ಕಠಿಣತೆಯನ್ನು ಹೊಡೆದೋಡಿಸಬಹುದು. ಓಕೆ, ಮುಂದಿನ ವಾಕ್ಯವನ್ನು ನಾನು ಓಕೆ ಈ ಒಂದು ವಾಕ್ಯವನ್ನು ಯಾವ ರೀತಿ ನಾನು ಭಾಷಾಂತರ ಮಾಡಿದೆ ಅನ್ನೋದನ್ನು ಗಮನಿಸಿ. ಇದನ್ನು ಕುರಿತು ನೀವು ಎರಡು ಮೂರು ಸಾರಿ ಈ ವಿಡಿಯೋವನ್ನು ನೋಡಿ ಅರ್ಥ ಮಾಡಿಕೊಳ್ಳಿ. ಇಂಡಿಪೆಂಡೆಂಟ್ ಕ್ಲಾಸ್ ಅಂದರೆ ಏನು, ಡಿಪೆಂಡೆಂಟ್ ಕ್ಲಾಸ್ ಅಂದರೆ ಏನು, ನಾನು ಹಿಂದಿನ ಕ್ಲಾಸ್ನಲ್ಲೇ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆ, ಹಿಂದಿನ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಆಗ ನಿಮಗೆ ಈ ಬಗ್ಗೆ ಹೆಚ್ಚಿನ ಒಂದು ಅರಿವು ಬರುತ್ತೆ. ಓಕೆ, ಈ ಕ್ಲಾಸನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಕ್ಲಾಸ್ನಲ್ಲಿ ಮತ್ತೊಂದು ವಾಕ್ಯದೊಂದಿಗೆ ಬರ್ತೀನಿ. ಇಲ್ಲೇ ಅದು mobile phones have a huge impact on students life. Very simple statement, simple statement. Okay, simple, not simple sentence ನಾನು ಹೇಳ್ತಾ ಇರೋದು. ಇದು ಯಾವ ರೀತಿಯ ವಾಕ್ಯ ಅನ್ನೋದನ್ನು ನೀವು ಗುರುತಿಸಿ, ನೀವು ಟ್ರೈ ಮಾಡಿ. ಈ ಒಂದು ವಾಕ್ಯವನ್ನು ಕನ್ನಡಕ್ಕೆ ಭಾಷಾಂತರಿಸುವುದು ನಿಮಗೆ ನಾನು ಕೊಡುತ್ತಿರುವಂಥ ಒಂದು ಅಸೈನ್ಮೆಂಟ್. ನಾನು ಮುಂದಿನ ವಿಡಿಯೋದಲ್ಲಿ ಈ ವಾಕ್ಯ ಮತ್ತು ಇನ್ನೊಂದು ವಾಕ್ಯವನ್ನು ಕನ್ನಡಕ್ಕೆ ಭಾಷಾಂತರಿಸ್ತೀನಿ. ಅಲ್ಲಿವರೆಗೂ ನೀವು ಈ ವಾಕ್ಯವನ್ನು ಕನ್ನಡಕ್ಕೆ ಭಾಷಾಂತರ ಮಾಡುವುದನ್ನು ಪ್ರಯತ್ನ ಪಡಿ. ಸೊ ನಾನು ಮುಂದಿನ ಕ್ಲಾಸ್ನಲ್ಲಿ ಇದನ್ನು ಮಾಡಿದ ನಂತರ ನಾನು ಮಾಡಿದ್ದಕ್ಕೂ ಮತ್ತು ನೀವು ಮಾಡಿದ್ದಕ್ಕೂ ಏನು ವ್ಯತ್ಯಾಸ ಅನ್ನೋದು ನಿಮಗೆ ಗೊತ್ತಾಗುತ್ತೆ. Okay, thank you. See you in my next video very soon.